ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಂ ಜೆ ಕನ್ನಡದ ಕ್ವಾಂಟಮ್ ಸವಾಲಿನ ಎರಡನೇ ದಿನಕ್ಕೆ ನಿಮಗೆ ಸ್ವಾಗತ. ಕಷ್ಟ ಈ ಒಂದು ಪದವು ನಿಮ್ಮ ಸಂಪತ್ತನ್ನು, ನಿಮ್ಮ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತಿದೆಯೇ? ನೀವು ಎಷ್ಟೇ ಪ್ರಯತ್ನಿಸಿದರೂ ನಿಮ್ಮ ದುಡಿಮೆ ನಿಮಗೆ ಒಳಿತನ್ನು ತರುತ್ತಿಲ್ಲವೇ? ಸಮೃದ್ಧಿಯ ದಾರಿ ಪದೇ ಪದೇ ಮುಚ್ಚಿ ಹೋಗುತ್ತಿದೆಯೇ? ಇದಕ್ಕೆ ಕಾರಣ ನಿಮ್ಮ ಹೊರಗಿನ ಲೋಕದಲ್ಲಿರುವುದಿಲ್ಲ, ಬದಲಿಗೆ ನಿಮ್ಮ ಒಳಗಿನ ಆಳದಲ್ಲಿರುವ ಕೆಲವು ಆಧ್ಯಾತ್ಮಿಕ ಋಣಗಳು ಮತ್ತು ಅರಿಯದ ನಕಾರಾತ್ಮಕ ಶಕ್ತಿಯ ಸೋರಿಕೆ. ಲಕ್ಷ್ಮಿಯು ಸಮೃದ್ಧಿಯ ದೇವತೆ. ಆದರೆ ಲಕ್ಷ್ಮಿಯು ನಿಮ್ಮ ಬಳಿ ಬರಲು ನಿರಾಕರಿಸುವುದಕ್ಕೆ ಅಥವಾ ಬಂದರೂ ನಿಲ್ಲದಿರುವುದಕ್ಕೆ ಏಳು ಪ್ರಮುಖ ಆಧ್ಯಾತ್ಮಿಕ ಕಾರಣಗಳಿವೆ. ಅವುಗಳು ಕರ್ಮದ ಋಣ, ಪೂರ್ವಜರ ಅಸಂತೋಷ, ಅಹಂಕಾರ, ಕೃತಜ್ಞತೆಯ ಕೊರತೆ, ಲೋಭ, ದೃಷ್ಟಿದೋಷ ಮತ್ತು ಅಜ್ಞಾನ. ಇವುಗಳೇ ನಿಮ್ಮ ಮತ್ತು ಲಕ್ಷ್ಮಿಯ ನಡುವಿನ ಗೋಡೆಗಳು. ನಾವು ಮೊದಲು ಈ ಗೋಡೆಗಳನ್ನು ಒಡೆದು ಹಾಕಬೇಕು. ಈ ಗೋಡೆಗಳನ್ನು ಒಡೆದು ಹಾಕಿ ಕಷ್ಟದ ಸುಳಿಯಿಂದ ಹೊರಬಂದು ಲಕ್ಷ್ಮಿಯನ್ನು ಆಹ್ವಾನಿಸುವ ಶಕ್ತಿಶಾಲಿ ಮಂತ್ರವೇ ಪಾರಿಜಾತ ಮಂತ್ರ. ಪಾರಿಜಾತವು ಕೇವಲ ಒಂದು ಹೂವಲ್ಲ, ಇದು ದೈವಿಕ ಆಶೀರ್ವಾದದ ಸಂಕೇತ. ಈ ಮಂತ್ರವು ಸಮುದ್ರ ಮಥನದಲ್ಲಿ ಉದ್ಭವಿಸಿದ ದೈವಿಕ ಶಕ್ತಿಯಿಂದ ಬಂದಿದೆ. ಇದು ಕೇವಲ ಸಂಪತ್ತನ್ನು ಮಾತ್ರವಲ್ಲ, ನಿಮ್ಮ ಕಷ್ಟಗಳ ಮೂಲವನ್ನೇ ನಾಶ ಮಾಡಿ ಜೀವನದಲ್ಲಿ ಸುಗಂಧ ಮತ್ತು ಶಾಂತಿಯನ್ನು ತರುತ್ತದೆ. ಇಂದಿನ ಕೆಲ ಸ್ವಾರಸ್ಯಕರ ನಿಮಿಷಗಳ ಗಹನವಾದ ವಿಶ್ಲೇಷಣೆಯಲ್ಲಿ ಈ ಪಾರಿಜಾತ ಮಂತ್ರದ ಹಿನ್ನೆಲೆ ಕತೆ, ಅದರ ಸಂಸ್ಕೃತದ ಅಜ್ಞಾತ ರಹಸ್ಯ ಮತ್ತು ಅದನ್ನು ಪ್ರಯೋಗಿಸುವ ವಿಶೇಷ ವಿಧಿಯನ್ನು ಕಲಿಯೋಣ. ಅದಕ್ಕೂ ಮೊದಲು ಯಾರೆಲ್ಲ ಎಂ ಜೆ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಈಗ ಪಾರಿಜಾತ ಮಂತ್ರದ ಅಜ್ಞಾತ ರಹಸ್ಯ ಮತ್ತು ವಿಜ್ಞಾನದ ಬಗ್ಗೆ ತಿಳಿಯೋಣ. ಪಾರಿಜಾತ ಮಂತ್ರವನ್ನು ಕೇವಲ ಯಾಂತ್ರಿಕವಾಗಿ ಪಠಿಸಬಾರದು. ಅದರ ಹಿಂದಿನ ಆಳವಾದ ಸಂಸ್ಕೃತದ ಅರ್ಥ ಮತ್ತು ಕ್ವಾಂಟಮ್ ವಿಜ್ಞಾನವನ್ನು ಅರಿತುಕೊಳ್ಳಬೇಕು. ಮಂತ್ರವು ಹೀಗಿದೆ: ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹ. ಈ ಮಂತ್ರದಲ್ಲಿ ಪ್ರತಿಯೊಂದು ಬೀಜಾಕ್ಷರವು ವಿಶಿಷ್ಟ ಶಕ್ತಿಯನ್ನು ಹೊಂದಿದೆ. ಶ್ರೀಂ ಇದು ಶಕ್ತಿಯ ಮೂಲ ಬೀಜಾಕ್ಷರ, ಸಂಪತ್ತು ಮತ್ತು ಸಮೃದ್ಧಿಯ ಅಲೆಗಳನ್ನು ಆಕರ್ಷಿಸುತ್ತದೆ. ಹ್ರೀಂ ಇದು ಮಾಯಾ ಬೀಜಾಕ್ಷರ, ನಿಮ್ಮ ಸುತ್ತಲಿನ ನಕಾರಾತ್ಮಕತೆ ಮತ್ತು ಕಷ್ಟದ ಭ್ರಮೆಯನ್ನು ನಾಶ ಮಾಡುತ್ತದೆ. ಕ್ಲೀಂ ಇದು ಕಾಮ ಬೀಜಾಕ್ಷರ, ನಿಮ್ಮ ಇಚ್ಛೆ ಮತ್ತು ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಬೀಜಾಕ್ಷರಗಳನ್ನು ಸೇರಿಸಿ ಪಠಿಸಿದಾಗ ಇದು ಕೇವಲ ಮಂತ್ರವಾಗುವುದಿಲ್ಲ, ಬದಲಿಗೆ ಕಷ್ಟನಾಶಕ ಶಕ್ತಿಯ ಒಂದು ಲೇಪನವಾಗುತ್ತದೆ. ವಿಜ್ಞಾನದ ದೃಷ್ಟಿಯಿಂದ ಪಾರಿಜಾತ ಮಂತ್ರವು ನಿಮ್ಮ ಮೆದುಳಿನಲ್ಲಿರುವ ಪೀನಿಯಲ್ ಗ್ರಂಥಿಯನ್ನು, ಅಂದರೆ ಪೀನಿಯಲ್ ಗ್ಲ್ಯಾಂಡ್ ಸಕ್ರಿಯಗೊಳಿಸುತ್ತದೆ.
ಈ ಗ್ರಂಥಿಯನ್ನು ಆಧ್ಯಾತ್ಮಿಕವಾಗಿ ಜ್ಞಾನದ ಕಣ್ಣು ಎಂದು ಕರೆಯಲಾಗುತ್ತದೆ. ಮಂತ್ರದ ನಿಯಮಿತ ಕಂಪನಗಳು ನಿಮ್ಮ ಪ್ರಜ್ಞೆಯನ್ನು ಆಳವಾಗಿಸಿ ಸಮೃದ್ಧಿಯನ್ನು ಸ್ವೀಕರಿಸಲು ನಿಮ್ಮನ್ನು ಸಿದ್ಧಗೊಳಿಸುತ್ತವೆ. ಲಕ್ಷ್ಮಿ ಹೊರಗಿನಿಂದ ಬರುವುದಿಲ್ಲ, ಬದಲಿಗೆ ಅವಳು ನಿಮ್ಮೊಳಗೆ ಸೃಷ್ಟಿಯಾಗುತ್ತಾಳೆ. ಇದಕ್ಕಾಗಿ ಮಂತ್ರದ ಸರಿಯಾದ ಸಂಕಲ್ಪ ಮತ್ತು ಉನ್ನತ ಧ್ಯಾನದ ತಂತ್ರ ಮುಖ್ಯವಾಗಿರುತ್ತದೆ. ಪಾರಿಜಾತ ಮಂತ್ರವು ಕಷ್ಟದ ಸುಳಿಯಿಂದ ತಕ್ಷಣ ಹೊರಬರಲು ನಿಮಗೆ ಸಹಾಯ ಮಾಡುತ್ತದೆ. ಆದರೆ ಅದಕ್ಕೂ ಮೊದಲು ನೀವು ಒಂದು ವಿಶಿಷ್ಟ ಸಂಕಲ್ಪ ಮಾಡಬೇಕು. ಈ ಸಂಕಲ್ಪವೇ ಮಂತ್ರಕ್ಕೆ ದಿಕ್ಸೂಚಿ. ಆ ವಿಶಿಷ್ಟ ಸಂಕಲ್ಪದ ತಂತ್ರಗಳು ಮತ್ತು ಶುದ್ಧೀಕರಣ ಹೀಗಿರುತ್ತದೆ. ಪಠಣ ಪ್ರಾರಂಭಿಸುವ ಮೊದಲು ನಿಮ್ಮನ್ನು ಕಾಡುತ್ತಿರುವ ಆರ್ಥಿಕ ಕಷ್ಟ ಅಥವಾ ಋಣವನ್ನು ಸ್ಪಷ್ಟವಾಗಿ ಹೇಳಿ ಮತ್ತು ಅದನ್ನು ಇಂದು ಈ ಮಂತ್ರದ ಮೂಲಕ ತೊಡೆದು ಹಾಕುತ್ತೇನೆ. ಉದಾಹರಣೆಗೆ, ನನ್ನನ್ನು ಕಾಡುತ್ತಿರುವ ಈ ಅಂದರೆ ನಿಮಗಿರುವ ನಿರ್ದಿಷ್ಟ ಕಷ್ಟ ಅಥವಾ ಋಣ ಹೇಳಿಕೊಂಡು ಇದರಿಂದ ನಾನು ಮುಕ್ತನಾಗುತ್ತಿದ್ದೇನೆ ಎಂದು ಸಂಕಲ್ಪಿಸಿ. ಇಂತಹ ಸಂಕಲ್ಪದೊಂದಿಗೆ ಕೃತಜ್ಞತೆಯ ಭಾವ ಮುಖ್ಯ. ಇದಕ್ಕಾಗಿ ನೀವು ಈಗಾಗಲೇ ಹೊಂದಿರುವ ಸಂಪತ್ತು ಮತ್ತು ಆರೋಗ್ಯಕ್ಕಾಗಿ ಲಕ್ಷ್ಮಿಗೆ ಕೃತಜ್ಞತೆ ಸಲ್ಲಿಸಿ. ಕೃತಜ್ಞತೆಯು ಸಮೃದ್ಧಿಯ ಪ್ರಮುಖ ಚುಂಬಕ. ಈಗ ಶ್ರೀ ವಿಷ್ಣು ಹೃದಯ ಸಾಮ್ರಾಜ್ಯ ಶ್ರೀ ಮಹಾಲಕ್ಷ್ಮಿ ಆಹ್ವಾನ ಮಾಡಲು ಸಿದ್ಧವಾಗಬೇಕು. ಹಾಗಾಗಿ ಲಕ್ಷ್ಮಿಯನ್ನು ಸಂಪತ್ತಿನ ದೇವತೆಯಾಗಿ ಮಾತ್ರವಲ್ಲದೆ ನಿಮ್ಮ ಕುಟುಂಬದ ಸದಸ್ಯೆಯಾಗಿ ಭಾವಿಸಿ ಆಹ್ವಾನಿಸಿ. ಈ ವೈಯಕ್ತಿಕ ಭಾವನಾತ್ಮಕ ಸಂಪರ್ಕವು ಮಂತ್ರಕ್ಕೆ ಅಗಾಧ ಶಕ್ತಿ ನೀಡುತ್ತದೆ. ಇವೆಲ್ಲಕ್ಕೂ ಮುಖ್ಯವಾದುದೆಂದರೆ ಉನ್ನತ ಮಟ್ಟದ ಧ್ಯಾನತಂತ್ರ. ಮಂತ್ರವನ್ನು ಪಠಿಸುವಾಗ ನೀವು ಪಾರಿಜಾತದ ಪರಿಮಳವನ್ನು, ಅಂದರೆ ಪಾರಿಜಾತ ಫ್ರೇಗ್ರೆನ್ಸ್, ನಿಮ್ಮ ಸುತ್ತಲೂ ಕಲ್ಪಿಸಿಕೊಳ್ಳಬೇಕು. ಈ ದೈವಿಕ ಪರಿಮಳವು ನಿಮ್ಮ ಕಷ್ಟಗಳನ್ನು, ನಕಾರಾತ್ಮಕತೆಗಳನ್ನು ಸುಟ್ಟು ಹಾಕಿ ಆ ಜಾಗವನ್ನು ದೈವಿಕ ಸಂಪತ್ತಿನ ಶಕ್ತಿಯಿಂದ ತುಂಬುತ್ತದೆ ಎಂದು ದೃಶ್ಯೀಕರಿಸಿಕೊಳ್ಳಿ. ಇದು ಅತ್ಯಂತ ಪ್ರಬಲವಾದ ದೃಶ್ಯೀಕರಣ ತಂತ್ರವಾಗಿದೆ. ಸಂಪೂರ್ಣ ನೂರ ಎಂಟು ಬಾರಿ ಪಠಣದ ಸಮಯದಲ್ಲಿ ಈ ಪರಿಮಳ ಮತ್ತು ದೃಶ್ಯ ನಿಮ್ಮ ಮನಸ್ಸಿನಲ್ಲಿರಲಿ. ಇದೀಗ ಮಂತ್ರದ ಪಠಣ ಮತ್ತು ಅಂತಿಮ ಶಕ್ತಿವರ್ಧನೆ ಕ್ಷಣಗಳು. ವೀಕ್ಷಕರೇ, ಈಗ ಸಂಪೂರ್ಣವಾಗಿ ಕಣ್ಣು ಮುಚ್ಚಿ ನಿಮ್ಮ ಗಮನವನ್ನು ನಿಮ್ಮ ಹಣಕಾಸಿನ ಸಮೃದ್ಧಿಯ ಮೇಲೆ ಕೇಂದ್ರೀಕರಿಸಿ. ಆ ಕಷ್ಟದ ಋಣಗಳು ನಿಮ್ಮಿಂದ ದೂರವಾಗುತ್ತಿವೆ ಎಂದು ಕಲ್ಪಿಸಿಕೊಳ್ಳಿ. ನನ್ನೊಂದಿಗೆ ಈ ಶಕ್ತಿಶಾಲಿ ಪಾರಿಜಾತ ಮಂತ್ರವನ್ನು ಧ್ಯಾನಪೂರ್ವಕವಾಗಿ ಪಠಿಸಿ ಅಥವಾ ಮೌನವಾಗಿ ಆಲಿಸಿ. ಈ ಪಠಣವು ನಿಮ್ಮ ಜೀವನದಲ್ಲಿ ಲಕ್ಷ್ಮಿಯ ಆಶೀರ್ವಾದವನ್ನು ಸ್ಥಾಪಿಸಲಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯ ಸಿದ್ಧಿಂ ದೇಹಿ ಸ್ವಾಹ.
ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ.
ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಪಾರಿಜಾತ ಕಮಲವಾಸಿನಿ ಯೋಗಮಾಯೆ ಸಿದ್ಧಿಂ ದೇಹಿ ಸ್ವಾಹ. ಈಗ ನಿಧಾನವಾಗಿ ಕಣ್ಣು ತೆರೆಯಿರಿ. ಪಾರಿಜಾತ ಮಂತ್ರದ ಶಕ್ತಿಯು ನಿಮ್ಮ ಸುತ್ತಲೂ ಒಂದು ರಕ್ಷಣಾತ್ಮಕ ಕವಚವನ್ನು ನಿರ್ಮಿಸಿದೆ. ಈ ಮಂತ್ರವನ್ನು ನಿತ್ಯ ಅಭ್ಯಾಸ ಮಾಡಿ. ಇದು ಕೇವಲ ನಲವತ್ತು ದಿನಗಳ ಸವಾಲು ಮಾತ್ರವಲ್ಲ, ನಿಮ್ಮ ಜೀವನದ ಸಮೃದ್ಧಿಯ ಹೊಸ ವಿಧಿಯ ಆರಂಭ. ಮುಂದಿನ ವಿಡಿಯೋದಲ್ಲಿ ನಕಾರಾತ್ಮಕ ಶಕ್ತಿಗಳಿಂದ ಹಣದ ಸೋರಿಕೆ ತಡೆಯುವುದು ಹೇಗೆ ಎಂಬುದರ ಕುರಿತು ವಾಸ್ತು ಮತ್ತು ರಹಸ್ಯ ಸೂತ್ರವನ್ನು ತಿಳಿಯೋಣ. ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತ, ಸಂಗಾತಿ, ಬಂಧು ಮಿತ್ರರಿಗೂ ವಿಡಿಯೋ ಶೇರ್ ಮಾಡಿ. ನಿಮಗಿಷ್ಟವಾದ ದೇವರ ನಾಮವನ್ನು ಕಮೆಂಟ್ನಲ್ಲಿ ತಿಳಿಸುವಿರಾಗಿ ಭಾವಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧೈರ್ಯದಿಂದ ಮುನ್ನುಗ್ಗಿ. ಓಂ ಶಾಂತಿ. ಶ್ರೀಕೃಷ್ಣಾರ್ಪಣಮಸ್ತು.